ಹಂಪಿಯ ರಹಸ್ಯ ನಾಗದೇವತೆಗಳು. ಹಂಪಿಯ ಗೌಪ್ಯ ಸ್ಥಳದಲ್ಲಿರುವ ನಾಗದೇವತೆಗಳು ದೇಗನಕಿ ನಾಗನಕಿ. ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕಳೆದ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹಂಪಿಯ ರಹಸ್ಯ ದೇವಿ ಹತ್ತು ಕೈಯಮ್ಮ ದೇವಸ್ಥಾನದ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದೆ. ಈಗ ಅಂಥದ್ದೇ ಒಂದು ರಹಸ್ಯವಾದಂಥ ದೇವಿ ಅಥವಾ ನಾಗದೇವತೆಗಳ ಬಗ್ಗೆ ನಾನು ನಿಮಗೆ ಮಾಹಿತಿ ತಿಳಿಸಿಕೊಡಲಿದ್ದೇನೆ ಹಿಂದಿನ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೀವಿನ್ನೂ Subscribe ಮಾಡಿಲ್ಲ ಅಂದರೆ Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಈ ನಾಗದೇವತೆಗಳನ್ನು ನೋಡಲು ನಾವು ಎದುರು ಬಸವಣ್ಣ ಮಂಟಪದ ಹಿಂಭಾಗದಿಂದ ಹೋಗಬೇಕು. ಈ ಮಂಟಪದಿಂದ ಒಳಗಡೆ ಹೋಗಿ ನಂತರ ನಾವು ಅಚ್ಯುತ ದೇವರಾಯ ಒಂದು ದೇವಸ್ಥಾನದ ಹಿಂಭಾಗದಿಂದ ಈ ಒಂದು ಸ್ಥಳಕ್ಕೆ ಹೋಗಬಹುದು. ಮೊದಲು ಹತ್ತು ಕೈಯಮ್ಮನ ದರ್ಶನ ಮಾಡಿಕೊಂಡು ನಂತರ ನಾವು ಅಲ್ಲಿಂದ ನೂರು ಮೀಟರ್ ದೂರದಲ್ಲಿರ್ತಕ್ಕಂಥ ಈ ನಾಗದೇವತೆಗಳ ಮಂಟಪಕ್ಕೆ ಹೋಗೋಣ. ಈ ಸ್ಥಳವನ್ನು ಸ್ಥಳೀಯರು ಮತ್ತು ಲೋಕಲ್ ಗೈಡ್ಗಳಿಗೆ ಮಾತ್ರ ಗೊತ್ತಿದೆ. ನಾವೀಗ ಈ ಕಾಲ್ದಾರಿಯ ಮೂಲಕ ನಡ್ಕೊಂಡು ಹೋಗ್ಬೇಕು ನಾಗದೇವತೆ ದರ್ಶನ ಮಾಡಲಿಕ್ಕೆ. ರಸ್ತೆ ಇಲ್ಲ ಇದಕ್ಕೆ. ಇದೊಂದು ರಹಸ್ಯಮಯ ಸ್ಥಳದಲ್ಲಿದೆ, ಸೀಕ್ರೆಟ್ ಪ್ಲೇಸ್. ಇದುವರೆಗೂ ಇದನ್ನು ಯೂಟ್ಯೂಬಲ್ಲಿ ಯಾರೂ ತೋರಿಸಿಲ್ಲ. ಬನ್ನಿ ನೋಡೋಣ. ಇದು ದೇವಾಲಯವಲ್ಲ, ಆದರೆ ದೈವಿಕ ಶಕ್ತಿ ತುಂಬಿರುವ ಸ್ಥಳ. ಸ್ಥಳೀಯರು ಇದನ್ನು ನಾಗನಕಿ ಮತ್ತು ದೇಗನಕಿ ದೇವಾಲಯ ಎಂದು ಕರೆಯುತ್ತಾರೆ. ಸಾಕಷ್ಟು ಎತ್ತರದ ನಾಗಮೂರ್ತಿಗಳು ಇವು. ಹಂಪಿಯಲ್ಲಿ ಇಷ್ಟು ಎತ್ತರದ ನಾಗಮೂರ್ತಿಗಳನ್ನು ನೀವು ಎಲ್ಲಿ ನೋಡೋದಿಲ್ಲ. ಈ ಬಾಳೆ ತೋಟದ ಮಾಲೀಕರಾದ ಶಿವಪ್ರಕಾಶ್ ಅವರು ನಮಗೆ ಮಾಹಿತಿ ನೀಡುತ್ತಾರೆ. ಬನ್ನಿ ತಿಳಿದುಕೊಳ್ಳೋಣ.
ಪೂಜೆ ನಡೆಯುತ್ತೆ.
ಹಾಂ
ಹಲವು ಕಡೆಯಿಂದನೂ ಬರ್ತಾರೆ ಸರ್ ಇಲ್ಲಿ.
ಹಾಂ
ಆಮೇಲೆ ಇಲ್ಲಿ ಏನೇ ಬೇಡಿ ನೀವು ಪೂಜೆ ಮಾಡೋದ್ರೆ ಕೆಲವು ದಿನಗಳಲ್ಲಿ, ತಿಂಗಳುಗಳಲ್ಲೇ ಬೇಡಿಕೆ ಈಡೇರುತ್ತೆ ಅಂತ ಪ್ರತೀತಿ ಇದೆ ಇದು.
ಹ್ಞೂ ಬೇಡಿಕೆ ಇರುತ್ತೆ, ಪ್ರತಿದೆ. ಇಲ್ಲ, ಅದ್ಭುತ ಇದು. ಇಂತಹ ನಾಗಪ್ಪನ ಇಷ್ಟು ಎತ್ತರ ನಾಗಪ್ಪನ ಎಲ್ಲಿ ನಾವು ನೋಡಿಲ್ಲ.
ನೀವು ಈ ಈ ಸುತ್ತಮುತ್ತಲು ನೀವು ಇಷ್ಟೇ ಹತ್ರ ನಾಗಪ್ಪ ನೀವು ಎಲ್ಲಿ ನೋಡಿರ್ಲಿಕ್ಕೆ ನೋಡಿರ್ಲಿಕ್ಕಿಲ್ಲ.
ಇದು ಕಡದ ಅಥವಾ ಅವಾಗಿಂದ ಮೊದಲಿಂದ ಕಾಲದ ಹೇಳ್ತಾರೆ.
ಇಲ್ಲ ಸರ್, ಉದ್ಭವ ಮೂರ್ತಿ ಅಂತ ನಮ್ ನಮ್ಮ ಹಿರಿಯರೇ ನಮ್ಮ ಹಿರಿಯರು ಹೇಳಿದ್ದು.
ಬಟ್ ಇದು ಇದು ಐದಾರು ವರ್ಷ, ಐದಾರು ನೂರು ವರ್ಷದ ಹಿಂದೆ.
ಹಾ ಸರ್, ಮುಂಚೆ ಇದು ಇಲ್ಲಿವರೆಗೂ ಮುಚ್ಚಿತ್ತು ಸರ್, ಮಣ್ಣು ಮುಚ್ಚೋಗಿತ್ತು ಇದೆಲ್ಲ.
ಹ್ಞೂ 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 ಓಕೆ ಓಕೆ ಹಾಂ
ಆಮೇಲೆ ಇದನ್ನ ಮಣ್ಣೆಲ್ಲ ತೆಗೆದು ಕ್ಲೀನ್ ಮಾಡಿ ಇದು ಮಾಡಿ ಉತ್ಖನನ ಮಾಡಿರೋದು ಸರ್.
ಉತ್ಖನನ ಮಾಡಿ. ಹ್ಞೂ ನೀವು ಮಾಡಿಸಿದ, ಅವ್ರು ಬೇರೆ ಗೌರ್ಮೆಂಟ್ ಮಾಡಿದ್ದು.
ಡಿಪಾರ್ಟ್ಮೆಂಟು ಡಿಪಾರ್ಟ್ಮೆಂಟ್ ಪರ್ಮಿಷನ್ ತೊಗೊಂಡು ನಾವು ಸರೌಂಡಿಂಗ್ ಇರೋರೆಲ್ಲ ಮಾಡಿಸಿದ್ವಿ ಸರ್.
ಹ್ಞೂ ಹ್ಞೂ
ಇಲ್ಲಿವರೆಗೂ ಮುಚ್ಚೋಗಿತ್ತು ಸರ್ ಇದು ಮುಂಚೆ, ಇದೆಲ್ಲ ಮಣ್ಣಿತ್ತು, ಬಗ್ಗೆ ಬರ್ಬೇಕಿತ್ತು ಅಂದ್ರೆ ಮಣ್ಣೆಲ್ಲ ತೆಗೆದು ಕ್ಲೀನ್ ಮಾಡಿಸಿರೋದು ಸರ್.
ಹ್ಞೂ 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 Thank you. ನಿಮ್ಮ ಹೆಸರು?
ಶಿವಪ್ರಕಾಶ್.
ಶಿವಪ್ಪ. ನೀವು ಸ್ಥಳೀಯರು ಹೇಳುವ ಪ್ರಕಾರ ಈ ಸ್ಥಳಕ್ಕೆ ಬಂದಾಗ ನಾವು ಯಾವುದಾದರೂ ಅಪಚಾರ ಮಾಡಿದರೆ ನಾಗರ ಹಾವುಗಳು ನಮಗೆ ನಾವು ಹೋಗುವ ರಸ್ತೆಯಲ್ಲಿ ಕಾಣಿಸಿಕೊಳ್ಳುತ್ತವಂತೆ. ರೈತರ ಬಾಳೆಯ ತೋಟಗಳಲ್ಲಿ ನಿಂತಿರುವ ಅಪರೂಪದ ನಾಗಮೂರ್ತಿಗಳು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತವೆ. ಪ್ರಕೃತಿಯ ಶಾಂತಿಯನ್ನು ತೋರಿಸುವ ಭಾವ. ಈ ಮಂಟಪ ಈಗ ಕುಸಿದು ಹೋಗಿದೆ, ಆದರೆ ಅದರೊಳಗೆ ಉಳಿದಿರುವ ದೈವಿಕ ಶಾಂತಿ ಈಗಲೂ ನಮಗೆ ನೆಮ್ಮದಿ ನೀಡುತ್ತವೆ. ಬಾಳೆಯ ಎಲೆಗಳ ಮಧ್ಯೆ ಹರಡುವ ಗಾಳಿ, ಹಕ್ಕಿಗಳ ಶಬ್ದ ಎಲ್ಲವೂ ಸೇರಿ ಈ ಸ್ಥಳಕ್ಕೆ ಒಂದು ವಿಶಿಷ್ಟ ದೈವಿಕತೆ ನೀಡುತ್ತವೆ. ನಾಗ ಮತ್ತು ನಾಗಿಣಿಯ ರೂಪಗಳು ತುಂಬ ನ್ಯಾಚುರಲ್ ಆಗಿ ಮೂಡಿಬಂದಿವೆ. ಈ ಭಗ್ನವಾದ ಮಂಟಪದಲ್ಲಿ ಸಾಕಷ್ಟು ನಾಗಮೂರ್ತಿಗಳನ್ನು ನೀವು ನೋಡಬಹುದು. ಹಂಪಿಯಲ್ಲಿ ನಾಗಪೂಜೆ ಒಂದು ಪುರಾತನ ಕಾಲದಿಂದಲೂ ಒಂದು ಪ್ರಮುಖ ಆಚರಣೆ. ಇಲ್ಲಿ ಸ್ಥಳೀಯರು ಅಮಾವಾಸ್ಯೆಗಳಲ್ಲಿ ಮತ್ತು ನಾಗರ ಪಂಚಮಿಗಳಲ್ಲಿ ಸಾಕಷ್ಟು ಭಕ್ತರು ಇಲ್ಲಿಗೆ ಬರುತ್ತಾರೆ. ಈ ಸ್ಥಳ ಸ್ಥಳೀಯ ಜನರ ನಂಬಿಕೆ, ಧಾರ್ಮಿಕ ಭಕ್ತಿ ಮತ್ತು ಸಂಸ್ಕೃತಿಯ ಒಂದು ಭಾಗವಾಗಿದೆ. ಯಾವ ಪ್ರವಾಸಿಗರು ಕೂಡ ಈ ಒಂದು ದೇವಸ್ಥಾನವನ್ನು ನೋಡಲಿಕ್ಕೆ ಆಗೋದಿಲ್ಲ. ತುಂಬ ಗೌಪ್ಯವಾದ ಸ್ಥಳದಲ್ಲಿ ಇದು ಇದೆ. ಇವು ದೇಗನಕಿ ಮತ್ತು ನಾಗನಕಿ ಎಂಬ ಜೋಡಿ ನಾಗದೇವತೆಗಳು. ಹಂಪಿಯ ಬಹುತೇಕ ದೇವಾಲಯಗಳು ಎಲ್ಲರಿಗೂ ಪರಿಚಿತ. ಆದರೆ ಈ ಮಂಟಪದ ಬಗ್ಗೆ ಭಾಳ ಮಂದಿ ಗೊತ್ತೇ ಇಲ್ಲ. ಏಕೆಂದರೆ ಇದು ಒಂದು ರಹಸ್ಯ ಸ್ಥಳದಲ್ಲಿದೆ. ಇದು ಒಂದು ಮರೆಯಲ್ಪಟ್ಟ ಮಂಟಪ, ಆದರೆ ದೈವಿಕ ಶಕ್ತಿ ತುಂಬಿದ ಸ್ಥಳ. ನಾನು ಮೊದಲ ಬಾರಿಗೆ ಈ ದೃಶ್ಯಗಳನ್ನು ನಿಮ್ಮೆದುರು ತರ್ತಾ ಇದ್ದೇನೆ. ಹಂಪಿಯ ಇನ್ನೊಂದು ರಹಸ್ಯ ಮುಖವನ್ನು ನಿಮಗೆ ತೋರಿಸಲು ಇದು ನನ್ನ ಸಣ್ಣ ಪ್ರಯತ್ನ. ಹಂಪಿಯ ಕಲ್ಲುಗಳಲ್ಲಿ ಕೇವಲ ಕಲೆ ಮಾತ್ರವಲ್ಲ, ಅದರೊಳಗೆ ನಂಬಿಕೆ, ಭಕ್ತಿ ಮತ್ತು ಇತಿಹಾಸದ ಉಸಿರು ಇದೆ. ಈ ಭಗ್ನ ಮಂಟಪ ಅದರ ಒಂದು ಜೀವಂತ ಸಾಕ್ಷಿ. ಈ ಭಗ್ನ ಮಂಟಪದಲ್ಲಿ ನೀವು ಚಿಕ್ಕ ಚಿಕ್ಕ ನಾಗಮೂರ್ತಿಗಳನ್ನು ಕೂಡ ನೀವು ನೋಡ್ಬೋದಾಗಿದೆ. ಸಾಕಷ್ಟು ನಾಗಮೂರ್ತಿಗಳು. ಈ ನಾಗಮೂರ್ತಿಗಳು ಸುಮಾರು ಆರು ಅಡಿ ಎತ್ತರ ಇರ್ಬೋದು. ಅತಿ ಎತ್ತರವಾದ ನಾಗಮೂರ್ತಿಗಳಿವು. ಸ್ಥಳೀಯರು ಹೇಳುವಂತೆ ಇವುಗಳನ್ನು ದೇಗನಕಿ ನಾಗನಕಿ ದೇವಾಲಯ ಎಂದು ಹೇಳುತ್ತಾರೆ.
ನಾನು ದಸರಾ ಟೈಮಲ್ಲಿ ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದೆ. ಹಾಗಾಗಿ ಸ್ಥಳೀಯರ ಒಂದು ಮಹಿಳೆಯರು ಈ ದೇವಸ್ಥಾನ ನೋಡಲಿಕ್ಕೆ ಬಂದಿದ್ದಾರೆ.
ಹೋಗು ಹೋಗು.
ಇದು ಹಂಪಿಗೆ ಬರುವ ಯಾವುದೇ ಪ್ರವಾಸಿಗರು ಇದನ್ನು ನೋಡಿಯೇ ಇಲ್ಲ ಅಂಥ ಒಂದು ಸ್ಥಳ ಇದು. ಸ್ನೇಹಿತರೆ, ಇದು ಹಂಪಿಯ ಸಣ್ಣ ಮತ್ತು ಅತಿ ಮಹತ್ವದ ಸ್ಥಳಗಳಲ್ಲಿ ಕೂಡ ಒಂದಾಗಿದೆ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಶೇಷ ವಿಡಿಯೋ, ಹಂಪಿಯ ಅಜ್ಞಾತ ಸ್ಥಳದಲ್ಲಿರುವ ನಾಗದೇವತೆಗಳು. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ Hampi Travel Time ಚಾನಲ್ನ Subscribe ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.